Welcome back to part two video. So ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಎಲ್ಲ ಆಗಿದ್ದಾಯಿತು. ಇನ್ನೇನು ದೇವ್ರ ದರ್ಶನ ಮಾಡೋಕ್ಕೆ ಇವಾಗ ಹೋಗೋಣ ಬನ್ನಿ. ದೇವಸ್ಥಾನ ಎಂಟ್ರೆನ್ಸ್ ಇದು. ಸೊ ದೇವಸ್ಥಾನ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ಕೊಂಡು ನಾವಿವಾಗ ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ಬಲಗಡೆ ನಮಗೆ ಫಸ್ಟ್ ದರ್ಶನ ಆಗೋದು ನರಸಿಂಹಸ್ವಾಮಿದು.
ಇವಾಗ ಗರ್ಭದ ಗುಡಿ ಒಳಗಡೆ ಹೋಗೋಣ, ರಾಯರ ದರ್ಶನ ಪಡೆದು ಅವ್ರ ಹತ್ರ ಆಶೀರ್ವಾದ ತಗೊಂಡು ಬರೋಣ.
ಸೊ ಫೈನಲಿ ರಾಯರ ದರ್ಶನ ತುಂಬ ಚೆನ್ನಾಗಾಯಿತು, ರಾಯರ ಆಶೀರ್ವಾದ ಕೂಡ ಸಿಕ್ತು. ಇವಾಗ ನಾವಿಲ್ಲಿ ಅಭಿಷೇಕ ನೋಡೋಕೆ ಬಂದಿದ್ದೀವಿ. ಸೊ ಅಭಿಷೇಕ ಹೇಗೆ ನಡೆಯುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಅಂತ ನಿಮಗೂ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರಮೂರ್ತಿ ಕುಮಾರಿ ದೇವ.
ಅಭಿಷೇಕ ಎಲ್ಲ ಮುಗೀತು. ಇವಾಗ ನಾವಿಲ್ಲಿ ಮಂತ್ರಾಕ್ಷತೆ ಹಾಗೂ ತೀರ್ಥ ಇಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಗೈಸ್, ಇಲ್ಲಿ ನೋಡಿ, ನಾನು ನಿಮಗೆ ರಾಯರು ಪುಟಾಣಿ ಭಕ್ತೆಯನ್ನು ತೋರಿಸ್ತೀನಿ. ಈ ಪುಟಾಣಿ ಹುಡುಗಿ ಆಗ್ಲಿಂದ ಇಲ್ಲಿ ಹೆಜ್ಜೆ ನಮಸ್ಕಾರ ಎಲ್ಲ ಹಾಕ್ತಿದ್ದಾರೆ. ಸೊ ಹೆಜ್ಜೆ ನಮಸ್ಕಾರ ಯಾರ್ಯಾರು ಹಾಕ್ತಿದ್ದಾರೆ ಅವ್ರ ಜೊತೆ ಈ ಪುಟಾಣಿ ಮಗು ಕೂಡ ಹೆಜ್ಜೆ ನಮಸ್ಕಾರ ಹಾಕಿ ಆ ದೇವರಿಗೆ ಅಡ್ಡ ಬೀಳ್ತಿದೆ. ಎಷ್ಟು ಚೆಂದ ಇದೆ ಅಲ್ವಾ ಇದು. ಇವಾಗ ಇಲ್ಲಿರೋ ಬೃಂದಾವನಗಳನ್ನೆಲ್ಲ ನೋಡ್ತಾ ಬರೋಣ. ಎಲ್ಲ ಬೃಂದಾವನಗಳನ್ನು ನೋಡಿದ್ದಾಯ್ತು. ಇವಾಗ ಒಂದೆರಡು ಫೋಟೋಸ್ ಇಟ್ಕೊಂಡು ಇವಾಗ ಊಟಕ್ಕೆ ಹೊರಡೋಣ ಬನ್ನಿ. ಅನ್ನಪೂರ್ಣೆ ಸದಾಪೂರ್ಣಿ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅಂತ ಹೇಳ್ತಾ ಇವಾಗ ಊಟ ಸ್ಟಾರ್ಟ್ ಮಾಡೋಣ. ಅನ್ನಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಇವಾಗ ನೀವು ನೋಡ್ತಾ ಇರೋದು ರಾಯರ ರಥ. ಸೊ ಇವಾಗ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಮತ್ತೆ ರೂಮ್ಗೆ ಬಂದಿದ್ದೀವಿ. ಸಾಯಂಕಾಲ ಮತ್ತೆ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಹೋಗ್ತಾ ದಾರಿಯಲ್ಲಿ ಅಭಯ ಆಂಜನೇಯನ ದರ್ಶನ ಮಾಡಿಕೊಂಡು ಬೆಂಗಳೂರಿಗೆ ರಿಟರ್ನ್ ಆಗೋಣ ಅನ್ನೋ ಪ್ಲ್ಯಾನಲ್ಲಿದ್ದೀವಿ. ಇವಾಗ ರೆಸ್ಟ್ ಮಾಡಿ ರೆಡಿ ಆಗಿದ್ದಾಯಿತು. ಸೊ ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ, ರಾಯರ ದರ್ಶನ ಪಡೆಯೋಣ. ಫೈನಲಿ ಇವಾಗ ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ಜನ ಫುಲ್ ಕಮ್ಮಿ ಇದ್ದರು. ರಾಯರ ದರ್ಶನ ಮುಗಿಸ್ಕೊಂಡು ನಾವಿವಾಗ ಅಭಯ ಆಂಜನೇಯ ದೇವಸ್ಥಾನ ನೋಡಿಕೊಂಡು ಹಂಗೆ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಆಟೋಲಿ ಹೋಗೋವಾಗಂತೂ ನನಗೆ ಸಿಕ್ಕಾಪಟ್ಟೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ನೆನಪಾಗ್ತಿದೆ. Because ಯಾಕಂದರೆ ನಾವು ಚಿಕ್ಕ ಮಗು ಇರೋವಾಗ ನಾವು ಅಮ್ಮಂದಿರಿಗೆ ನೀವು ಮುಂದೆ ಕುತ್ಕೊಳ್ಳಿ, ನಾವು ಹಿಂದೆ ಕುತ್ಕೊತೀವಿ ಅಂತ ಹಠ ಮಾಡಿ ಹಿಂದೆ ಕುತ್ಕೊತಿದ್ವಿ. ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗ ಎಷ್ಟು ಸಿಲ್ಲಿ ಅನಿಸುತ್ತೆ ಅಲ್ವಾ. ಸೊ ಬನ್ನಿ, ದೇವಸ್ಥಾನ ಬಂತು, ಇವಾಗ ದೇವ್ರ ದರ್ಶನ ಮಾಡೋಣ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೋಧ್ಯ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಫೈನಲಿ ಎಲ್ಲ ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಇವಾಗ ವಾಪಸ್ ರೈಲ್ವೆ ಸ್ಟೇಷನ್ ಹೋಗ್ತಾ ಇದ್ದೀವಿ.
ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ, ಟ್ರೈನ್ ಅರೈವ್ ಇದೆ. ಸೊ ಇವಾಗ ಬ್ಯಾಕ್ ಟು ಬ್ಯಾಂಗ್ಳೂರ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವ್ಲಾಗ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತೀರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.